ನಮಸ್ಕಾರ, ಆರೋಗ್ಯವೇ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಆರೋಗ್ಯವೇ ಭಾಗ್ಯ ಅಂತ ಹೇಳ್ತೀವಿ, ಆದ್ರೆ ಇವತ್ತಿನ ನಮ್ಮ ಜೀವನ ಶೈಲಿ ಆರೋಗ್ಯದಿಂದ ವಂಚಿತರನ್ನಾಗಿ ಮಾಡ್ತಾ ಇದೆ. ಅದರಲ್ಲೂ ಮೂತ್ರಪಿಂಡದಂತಹ ಸಮಸ್ಯೆಗಳು ಈ ದಿನಗಳಲ್ಲಿ ಕೊಂಚ ಹೆಚ್ಚಾಗಿ ಕಂಡು ಬರ್ತಾ ಇದೆ. 38% ಜನ ಇದರಿಂದ ಸಾವಿಗೀಡಾಗ್ತಿದ್ದಾರೆ. ಹಾಗಾದ್ರೆ ವಿಶ್ವ ಮೂತ್ರಪಿಂಡದ ಜಾಗೃತಿ ದಿನದ ಹಿನ್ನೆಲೆಯಲ್ಲಿ ಈ ಮೂತ್ರಪಿಂಡದಂತಹ ಸಮಸ್ಯೆಗಳು ಯಾವ ಕಾರಣಕ್ಕೆ ಬರುತ್ತೆ, ಇದನ್ನ ಗುರುತಿಸೋದು ಹೇಗೆ, ಸೂಕ್ತ ರೀತಿಯ ಚಿಕಿತ್ಸೆ ಹೇಗೆ, ಇದ್ರ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ BGS ಗ್ಲೆನಸ್ ಹಾಸ್ಪಿಟಲ್ನಿಂದ ಡಾಕ್ಟರ್ ಅರುಣ್ ಕುಮಾರ್ ಅವರು ಬಂದಿದ್ದಾರೆ. ಕಾರ್ಯಕ್ರಮಕ್ಕೆ ಅವರಿಗೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you so much.
Right, ನಮ್ಮ ಕಾರ್ಯಕ್ರಮದಲ್ಲಿ ಕಾವೇರಿ ಹಾಸ್ಪಿಟಲ್ನಿಂದ ಡಾಕ್ಟರ್ ದಯಾನಂದ್ ಅವರು ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ರೈಟ್, ಇವತ್ತು ವಿಶ್ವ ಮೂತ್ರಪಿಂಡ ದಿನದ ಅಂಗವಾಗಿ ಜಾಗೃತಿ ಮೂಡಿಸುವಂತಹ ಸಲುವಾಗಿ ಮೂತ್ರಪಿಂಡದ ಪಾತ್ರದ ಕುರಿತಂತೆ ತಿಳ್ಕೊಳ್ಳೋಣ. ಸರ್, ಈಗ ಒಂದು ಬಾಡಿ ಅಂದ ಸಂದರ್ಭದಲ್ಲಿ ಮೂತ್ರಪಿಂಡದ ಪಾತ್ರ ಏನು, ರೋಲ್ ಏನು ತಿಳಿಸ್ಕೊಡ್ಬೋದಾ?
ಮೂತ್ರಪಿಂಡದ ಕೆಲಸ ಏನಂದ್ರೆ ಬಾಡಿಯಲ್ಲಿ ಇರೋ ವೇಸ್ಟ್ ಪ್ರಾಡಕ್ಟ್ಸ್ ಅನ್ನ ಫಿಲ್ಟರ್ ಮಾಡೋದು. ಸೊ ನಿಮ್ಮ ಕಿಡ್ನಿ ಬಂದು 24 ಅವರ್ಸ್ ಅ ಡೇ ಕೆಲಸ ಮಾಡ್ತಾ ಇರತ್ತೆ. ಸೊ ಇದು ಕೆಲಸ ಮಾಡುವಾಗ ನಿಮ್ಮ ಕಿಡ್ನಿಯಲ್ಲಿ ಬ್ಲಡ್ ಫ್ಲೋ ಆಗ್ತಾ ಇರತ್ತೆ. ಆ ಬ್ಲಡ್ ಅಲ್ಲಿ ವೇಸ್ಟ್ ಪ್ರಾಡಕ್ಟ್ಸ್ ಇರುತ್ತೆ. ವೇಸ್ಟ್ ಪ್ರಾಡಕ್ಟ್ಸ್ ಏನಂದ್ರೆ ಯೂರಿಯಾ, ಪೊಟ್ಯಾಷಿಯಂ, ಕ್ರಿಯಾಟಿನ್ ಅಂತ ಕೆಲವು ವೇಸ್ಟ್ ಪ್ರಾಡಕ್ಟ್ಸ್. ಸೊ ಇದು ಕಿಡ್ನಿಯಲ್ಲಿ ಹೋಗ್ತಾ ಇರುವಾಗ ಈ ಪ್ರಾಡಕ್ಟ್ಸ್ ಅಂತ ಫಿಲ್ಟರ್ ಆಗಿ ಕಿಡ್ನಿಯಿಂದ ಹೊರಗೆ ಬರುತ್ತೆ. ಇದು ಈ ಪ್ರಾಡಕ್ಟ್ಸ್ ಬಾಡಿಯಲ್ಲಿ ವೇಸ್ಟ್ ಪ್ರಾಡಕ್ಟ್ಸ್ ಅಕ್ಯುಮುಲೇಟ್ ಆದರೆ ಏನಾಗುತ್ತೆ ಅಂದರೆ ಬಾಡಿಯಲ್ಲಿ ಹಾರ್ಟ್ ರಿದಮ್ ಡಿಸ್ಟರ್ಬೆನ್ಸ್ ಅಂತ ಆಗ್ಬೋದು, ಇಲ್ಲ ಅಂದರೆ ಬಾಡಿಯಲ್ಲಿ ಇನ್ವಾಲಂಟ್ರಿ ಮೂಮೆಂಟ್ಸ್, ಶೇಕಿಂಗ್ ಎಲ್ಲ ಆಗ್ಬೋದು. ಅದು ಬಿಟ್ಟು ಕಿಡ್ನಿಯಲ್ಲಿ ಬೇರೆ ಫಂಕ್ಷನ್ ಏನಂದರೆ ಬ್ಲಡ್ನ ಕರೆಕ್ಟ್ ಲೆವೆಲಲ್ಲಿ ಮೇಂಟೈನ್ ಮಾಡೋದು.
ಹ್ಮ್
ಮಾಮೂಲಾಗಿ ನಾರ್ಮಲ್ ಆಗಿ ಒಂದು ಹುಡುಗರಿಗೆ ಹಿಮೋಗ್ಲೋಬಿನ್ ಎಷ್ಟಿರ್ಬೇಕಂದ್ರೆ between 11 to 14 milligram per dL ಇರಬೇಕು.
ಹ್ಮ್ ಹ್ಮ್ ಹ್ಮ್
ಅದೇ ಹೆಂಗಸರಿಗೆ between 8 to 12 milligram per dL ಇರಬೇಕು.
ಹ್ಮ್
ಸೊ ಈ ಬ್ಲಡ್ ಲೆವೆಲನ್ನು ಕಿಡ್ನಿ ಕರೆಕ್ಟಾಗಿ ಮೇಂಟೈನ್ ಮಾಡುತ್ತೆ.
ಓಕೆ.
ಸೊ ಮೂತ್ರಪಿಂಡದ ಇನ್ನೊಂದು ಏನು ಫಂಕ್ಷನ್ ಅಂದರೆ ಬೋನ್ಸನ್ನು ಸ್ಟ್ರಾಂಗ್ ಆಗಿ ಇಟ್ಕೋಬೇಕು.
ಹ್ಮ್ ಹ್ಮ್
ಸೊ ಇದು ಹೆಂಗ್ ಮಾಡತ್ತಂದ್ರೆ ಬಾಡಿಯಲ್ಲಿ active form of vitamin D ಅಂತ ಒಂದು ಹಾರ್ಮೋನ್ ಇರುತ್ತೆ.
ಹ್ಮ್
ಆ ಹಾರ್ಮೋನು ಕಿಡ್ನಿಯಿಂದಾನೇ ಫಾರ್ಮ್ ಆಗತ್ತೆ.
ಹ್ಮ್
ಈ active form of vitamin D ಕಿಡ್ನಿಯಲ್ಲಿ ಇರುತ್ತೆ.
ಹ್ಮ್
ಸೊ ಈ ಹಾರ್ಮೋನ್ ಸರಿಯಾಗಿ ಫಾರ್ಮ್ ಆಗಿಲ್ಲ ಅಂದ್ರೆ ಬೋನ್ಸ್ ಎಲ್ಲ ವೀಕ್ ಆಗಿ ಹೋಗ್ತಾ ಇರತ್ತೆ.
ಹ್ಮ್
ಸೊ ಆವಾಗ ಫ್ರಾಕ್ಚರ್ಸ್ ಆಗೋ ಚಾನ್ಸಸ್ ಜಾಸ್ತಿ ಆಗತ್ತೆ.
Okay, right. Sir, ಈಗ ಕಿಡ್ನಿಗಳು ಒಂದು ದೇಹಕ್ಕೆ ಯಾಕೆ ಮುಖ್ಯ, ಹೇಗೆ ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಡ್ಬೋದಾ?
ಸೊ ಈಗಾಗಲೇ ಡಾಕ್ಟರ್ ಅರುಣ್ ಕುಮಾರ್ ಹೇಳಿದ ಹಾಗೆ ಕಿಡ್ನಿಲಿ ಫಿಲ್ಟ್ರಿಂಗ್ ಮಾತ್ರ ಅದೊಂದೇ ಕೆಲಸ ಅಲ್ಲ, ಅದ್ರ ಜೊತೆಗೆ ಬೇರೆ ಬೇರೆ ಕೆಲಸಗಳು ಮಾಡುತ್ತೆ. ಹೇಗೆ ಹಿಮೋಗ್ಲೋಬಿನ್ ಪ್ರೊಡಕ್ಷನ್ ಮಾಡೋದು ಅಂದರೆ ಬಾಡಿಯಲ್ಲಿ ಬ್ಲಡ್ ಲೆವೆಲ್ಸ್ನ ಹಿಮೋಗ್ಲೋಬಿನ್ ಲೆವೆಲ್ನ ಒಂದು ನಾರ್ಮಲ್ ರೇಂಜಲ್ಲಿ ಇಟ್ಕೊಳ್ಳೋಂಥದ್ದು. ಇದು ಹೇಗೆ ಮಾಡುತ್ತೆ ಅಂತಂದರೆ ನಮ್ಮ ಕಿಡ್ನಿಯಲ್ಲಿ ಟ್ಯೂಬ್ಯೂಲ್ಸ್ ಅಂತ ಪಾರ್ಟ್ ಇರುತ್ತೆ. ಅದರಲ್ಲಿ ಎರಿಥ್ರೋಪೊಯಿಟಿನ್ ಹಾರ್ಮೋನ್ ಉತ್ಪತ್ತಿ ಆಗುತ್ತೆ. ಈ ಎರಿಥ್ರೋಪೊಯಿಟಿನ್ ಹಾರ್ಮೋನು ನಮ್ಮ ಬಾಡಿಲಿ ಹಿಮೋಗ್ಲೋಬಿನ್ನ ಸರಿಯಾದ ಲೆವೆಲಲ್ಲಿ ಇಟ್ಕೊಳ್ಳೋಕ್ಕೆ ಹೆಲ್ಪ್ ಮಾಡುತ್ತೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ಮೊದಲೇ ಡಾಕ್ಟರ್ ಅರುಣ್ ಕುಮಾರ್ ಅವರು ಹೇಳಿದಾಗ ಬೋನ್ ಹೆಲ್ತ್, ಬೋನ್ ಹೆಲ್ತ್ಗೆ ನಮಗೆ ಬೋನ್ ಹೆಲ್ದಿಯಾಗಿರಬೇಕು, ಸ್ಟ್ರಾಂಗ್ ಆರೋಗ್ಯಕರವಾಗಿರಬೇಕು ಅಂತಂದರೆ ವಿಟಮಿನ್ ಡಿ ಲೆವೆಲ್ಲು ನಾರ್ಮಲಲ್ಲಿರಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ಬಾಡಿಲಿ ವಿಟಮಿನ್ ಡಿ ಸ್ಕಿನ್ನಲ್ಲಿ ಉತ್ಪತ್ತಿ ಆಗುತ್ತೆ.
ಹ್ಮ್
ಆ ಸ್ಕಿನ್ನಲ್ಲಿರೋ ಉತ್ಪತ್ತಿ ಆಗಿಬಿಟ್ಟು ಕಿಡ್ನಿಯಲ್ಲಿ ಬಂದಾಗ ಅದು ಆ್ಯಕ್ಟಿವ್ ಫಾರ್ಮ್, ಅಂದರೆ ಆ್ಯಕ್ಟಿವ್ ಫಾರ್ಮಲ್ಲಿ ಚೇಂಜ್ ಆಗಬೇಕು. ಆ ಆ್ಯಕ್ಟಿವ್ ಫಾರ್ಮ್ ಕನ್ವರ್ಟ್ ಆಗೋದು ಕಿಡ್ನಿಯಲ್ಲಿ.
ಓಕೆ. ಹ್ಮ್
ಈ ಕಿಡ್ನಿಯಲ್ಲಿ ವಿಟಮಿನ್ ಡಿ ಆ್ಯಕ್ಟಿವ್ ಫಾರ್ಮ್ ಆಗುತ್ತೆ. ಇದೇ ಬಾಡಿಯಲ್ಲಿ ನಾವು ಆಹಾರ ತಗೊಂಡಾಗ ಕ್ಯಾಲ್ಶಿಯಂ, ಫಾಸ್ಫರಸ್ ಅಬ್ಸಾರ್ಪ್ಷನ್ ಮಾಡ್ಕೊಳ್ಳಲ್ಲಿ, ಅಂದರೆ ಹೀರ್ಕೊಳ್ಳೋದ್ರಲ್ಲಿ ಹೆಲ್ಪ್ ಮಾಡುತ್ತೆ.
ಹ್ಮ್
ಇದರಿಂದ ಕಿಡ್ನಿ ವಿಟಮಿನ್ ಡಿ ಮೂಲಕ ಬೋನ್ ಹೆಲ್ತ್ನ ಮೇಂಟೈನ್ ಮಾಡುತ್ತೆ. ಅದ್ರ ಜೊತೆಗೆ ಬಾಡಿಯಲ್ಲಿ ಎಕ್ಸ್ಟ್ರಾ ವಾಟರ್, ಅಂದರೆ ಎಕ್ಸ್ಟ್ರಾ ದ್ರವ ಪದಾರ್ಥಗಳನ್ನು
ಹ್ಮ್
ಮೇಂಟೈನ್ ಮಾಡೋದು.
ಹ್ಮ್
ಸೊ ಕಿಡ್ನಿ ನಮ್ಮ ಮುಂಚೆ ಹೇಗೆ ಫಿಲ್ಟರ್ ಮಾಡುತ್ತೆ, ಅದೇ ಥರ ಯೂರಿನ್ ಮುಖಾಂತರ ಎಕ್ಸೆಸ್ ವಾಟರ್ನ ಸೀಕ್ರೆಟ್ ಮಾಡುತ್ತೆ, ಫಿಲ್ಟರ್ ಮಾಡುತ್ತೆ.
ಹ್ಮ್ ಹ್ಮ್
ಇನ್ನೊಂದೇನಂತ ಅಂದರೆ ಕಿಡ್ನಿಯಲ್ಲಿ ನಮಗೆ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಮಾಡೋದು.
ಹ್ಮ್
ಕಿಡ್ನಿಯಲ್ಲಿ ನಮ್ಮ ಬಾಡಿಯಲ್ಲಿ ರಕ್ತದೊತ್ತಡ ಒಂದು ನಾರ್ಮಲ್ ಲೆವೆಲ್ ಇರಬೇಕು.
ಹ್ಮ್
ರಕ್ತದೊತ್ತಡ ಹೈ ಬ್ಲಡ್ ಪ್ರೆಷರ್, ಇದು ಬ್ಲಡ್ ಪ್ರೆಷರ್ ಹೈ ಇರೋದ್ರಿಂದ ಬೇರೆ ಬೇರೆ ಅಂಗಗಳಿಗೆಲ್ಲ ತೊಂದರೆ ಆಗ್ಬೋದು.
ಹ್ಮ್
ಹಾರ್ಟ್ ಇರಲಿ, ಕಿಡ್ನಿ ಇರಲಿ, ಆಮೇಲೆ ಬ್ರೇನ್ ಆಗಲಿ, ಯಾವುದೇ ಅಂಗಕ್ಕೆ ಹೈ ಹೈ ಬ್ಲಡ್ ಪ್ರೆಷರ್ ಇದ್ದಾಗ ತುಂಬ ತೊಂದರೆಗಳಾಗುತ್ತೆ.
ಹ್ಮ್ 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 ಹ್ಮ್
ಸ್ಟ್ರೋಕ್ ಆಗ್ಬೋದು, ಹಾರ್ಟ್ ಅಟ್ಯಾಕ್ ಆಗ್ಬೋದು, ಆಮೇಲೆ ಹಾರ್ಟ್ ಫೇಲ್ಯೂರ್ ಆಗ್ಬೋದು, ಈ ಥರ ತೊಂದರೆಗಳೆಲ್ಲ ಆಗುತ್ತೆ.
ಹ್ಮ್ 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 ಹ್ಮ್
ಈ ಥರ ತೊಂದರೆ ಆಗಬಾರ್ದು ಅಂದರೆ ನಮ್ಮ ಬ್ಲಡ್ ಪ್ರೆಷರು ನಾರ್ಮಲ್ ಲೆವೆಲಲ್ಲಿ ಇರಬೇಕು. ಆ ನಾರ್ಮಲ್ ಲೆವೆಲಲ್ಲಿ ಮೇಂಟೈನ್ ಮಾಡೋಕ್ಕೆ ಕಿಡ್ನಿನೂ ಮುಖ್ಯವಾದ ಪಾತ್ರ ವಹಿಸುತ್ತೆ.
Okay okay right sir. ಈಗ ಒಬ್ಬ ವ್ಯಕ್ತಿ ಅವನ ಮೂತ್ರಪಿಂಡದಲ್ಲಿ ಸಮಸ್ಯೆ ಇದೆ, ಕಿಡ್ನಿಯಲ್ಲಿ ಸಮಸ್ಯೆ ಇದೆ ಅಂತ ಒಬ್ಬ ವ್ಯಕ್ತಿ ಹೇಗೆ ಕಂಡುಕೊಳ್ಳೋದು ಅಂತ?
ಇದು ಒಳ್ಳೆ ಕ್ವೆಶನ್ನು. ಸೊ ಇದು ಹೆಂಗೆ ಗೊತ್ತಾಗತ್ತಂದ್ರೆ, ಸೊ ಕಿಡ್ನಿದ್ ಮೇನ್ ಫಂಕ್ಷನ್ ಏನು ಹೇಳಿದೆ, ಯೂರಿನ್ ಪ್ರೊಡ್ಯೂಸ್ ಮಾಡೋದು. ಸೊ ಒಬ್ರದ್ದು ಯೂರಿನ್ ಪ್ರೊಡ್ಯೂಸ್ ಆಗೋದು ಕಡಿಮೆ ಆಗ್ತಾ ಹೋಗ್ತಾ ಇರುತ್ತೆ.
ಹ್ಮ್
ಸೊ ನೀವು ಮಾಮೂಲಾಗಿ ಅಕಸ್ಮಾತ್ 2.5 litres to 3 litres ನೀರು ಕುಡಿತಾ ಇದ್ರೆ at least 1.5 to 2 litres urine ಬರಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ಬಿಟ್ಟು ಏನಾಗುತ್ತೆ, ಯಾವಾಗ ನಿಮ್ಮ ಬಾಡಿಯಲ್ಲಿ ಯೂರಿನ್ ನೀರು ಜಾಸ್ತಿ ಸೇರ್ಕೊಳ್ಳುತ್ತೋ ಆವಾಗ ಕಾಲೂತ, ಕೈ ಊತ, ಮುಖ ಊತ, ಇಲ್ಲ ಅಂದರೆ ಲಂಗ್ಸಲ್ಲಿ ಆ ನೀರು ಸೇರ್ಕೊಂಡ್ರೆ ಉಸಿರಾಡಕ್ಕೆ ತೊಂದರೆ ಬರ್ಬೋದು.
ಹ್ಮ್
ಅದು ಬಿಟ್ಟು ನಿಮ್ಗೆ ಏನು ಕಾಣಿಸತ್ತೆ, ನಿಮ್ಮ ಶರೀರದಲ್ಲಿ ಸ್ವಲ್ಪ ಇಚಿಂಗ್ ಸೆನ್ಸೇಷನ್ ಜಾಸ್ತಿ ಆಗ್ಬೋದು.
ಹ್ಮ್
ಸೊ ಈ ಸೆನ್ಸೇಷನ್ಸ್ ಎಲ್ಲ ಏನಾದ್ರು ನಿಮಗೆ ಗೊತ್ತಾದರೆ, ಇಲ್ಲಾಂದರೆ ಯೂರಿನ್ ಕಡಿಮೆ ಆಗ್ತಾ ಇದ್ರೆ, ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇದ್ರೆ, ನೀವು ತಕ್ಷಣವೇ ನಿಮ್ಮ ಕಿಡ್ನಿಯಲ್ಲಿ ಏನಾದ್ರು ಪ್ರಾಬ್ಲಮ್ ಇರ್ಬೋದು ಅಂತ ಒಂದು ಸಸ್ಪಿಷನ್ ಇಟ್ಕೊಂಡು ಒಂದು ಡಾಕ್ಟರನ್ನ ಕನ್ಸಲ್ಟ್ ಮಾಡೋದು ಬೆಟರ್.
ಓಕೆ, ಈ ಕಾರಣಗಳಿಗೆ ಕಿಡ್ನಿ ಸಮಸ್ಯೆ ಬರುತ್ತೆ ಅನ್ನೋದಾದ್ರೆ ಯಾವ್ದಾದ್ರು ಪ್ರಮುಖ ಕಾರಣಗಳನ್ನ ಹೇಳ್ಬೋದಾ?
ಕಿಡ್ನಿ ತೊಂದರೆಗೆ ತುಂಬ ಕಾರಣಗಳಿದೆ. ಮುಖ್ಯವಾಗಿ ಹೇಳಬೇಕಂದ್ರೆ ಎರಡು ಮೇನ್, ಅದರಲ್ಲಿ ಡಯಾಬಿಟಿಸ್ ಅಂದರೆ ಮಧುಮೇಹ ಮತ್ತು ರಕ್ತದೊತ್ತಡ. ಈ ಎರಡು ಕಾರಣಗಳು ತುಂಬ ಅಂದರೆ 50% ಕಿಡ್ನಿ ತೊಂದರೆಗೆ ಕಾರಣ ಮಾಡುತ್ತೆ. ಅದಲ್ಲದೆ ಗ್ಲೋಮುಲರ್ ಡಿಸೀಸಸ್ ಅಂತ ಇರುತ್ತೆ. ಗ್ಲೋಮುಲರ್ ಡಿಸೀಸ್ ಅಂದರೆ ನಮ್ಮ ಕಿಡ್ನಿಯಲ್ಲಿ ಫಿಲ್ಟ್ರಿಂಗ್ ಆರ್ಗನ್ ಇರುತ್ತೆ, ನೆಫ್ರಾನ್ ಅಂತ ಹೇಳಿ. ಆ ನೆಫ್ರಾನ್ ಮೇನ್ ಫಂಕ್ಷನ್ ಏನಂದರೆ ಕಿಡ್ನಿಯಿಂದ ವೇಸ್ಟ್ ಪ್ರಾಡಕ್ಟ್ಗಳನ್ನ ಎಕ್ಸ್ಕ್ರೀಟ್ ಮಾಡೋದು.
ಹ್ಮ್ ಹ್ಮ್
ಆ ನೆಫ್ರಾನ್ಗಳಲ್ಲಿ ಫಿಲ್ಟ್ರಿಂಗ್ ಆರ್ಗನ್ ಗ್ಲೋಮರ್ಸಲ್ಲಿ ಏನಾದರೂ ತೊಂದರೆ ಇದ್ದಾಗ, ಆ ಫಿಲ್ಟ್ರಿಂಗ್ ಪಾರ್ಟಲ್ಲಿ ತೊಂದರೆ ಆದಾಗ ಆ ಕಿಡ್ನಿ ಫಂಕ್ಷನ್ ಚೇಂಜ್ ತೊಂದರೆ ಆಗುತ್ತೆ.
ಹ್ಮ್
ಸೊ ಇದನ್ನು ನಾವು ಗ್ಲೋಮರುಲರ್ ಡಿಸೀಸ್ ಅಂತ. ಇದಕ್ಕೆ minimal change disease, FSGS ಅಂತ ಬೇರೆ ಬೇರೆ ಕಾರಣಗಳಿದೆ. ಅದ್ರ ಜೊತೆಗೆ ಬೊಜ್ಜುತನ, ಒಬೆಸಿಟಿನೂ ಕಿಡ್ನಿ ತೊಂದರೆಗೆ ಕಾರಣ. ಅದರಲ್ಲಿ ಬಿಟ್ಟರೆ ನಮ್ಮದು ಆಹಾರಾಭ್ಯಾಸ, ಹೆಚ್ಚಿನ ಸಾಲ್ಟ್ ಇಂಟೇಕ್ ತೊಗೊಳ್ಳೋದು, ಅದ್ರ ಜೊತೆಗೆ ಆಮೇಲೆ ಸ್ಮೋಕಿಂಗು, ಆಲ್ಕೋಹಾಲ್ ಇಂಟೇಕು, ಇದೆಲ್ಲ ಡೈರೆಕ್ಟ್ ಆಗಿ ಅಥವಾ ಇಂಡೈರೆಕ್ಟ್ ಆಗಿ ಕಿಡ್ನಿ ತೊಂದರೆ ಮಾಡುತ್ತೆ. ಅದ್ರ ಜೊತೆಗೆ ಇನ್ನು ಬೇರೆ ಕಾರಣಗಳೇ ಹೇಳಬೇಕಂತಂದರೆ ಕಿಡ್ನಿಯಲ್ಲಿ ಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ. ಸಿಸ್ಟಿಕ್ ಕಿಡ್ನಿ ಡಿಸೀಸ್ ಅಂತಂದರೆ ಕಿಡ್ನಿಯಲ್ಲಿ ನೀರಿನ ಗುಳ್ಳೆಗಳಿರುತ್ತೆ. ಈ ನೀರಿನ ಗುಳ್ಳೆಗಳಿಂದನೂ ಮುಂದೆ ಬಂದಾಗ ಕಿಡ್ನಿ ತೊಂದರೆ ಮಾಡುತ್ತೆ. ಅದ್ರ ಜೊತೆಗೆ ಕಿಡ್ನಿ ಸ್ಟೋನ್ಸು, ಮೂತ್ರದಲ್ಲಿ ಕಲ್ಲು ಬರೋದು, ಇದರಿಂದನೂ ಕಿಡ್ನಿ ತೊಂದರೆ ಆಗುತ್ತೆ. ಅದಲ್ಲದೆ ಇನ್ನು ಯಾರಿಗೆ ರಿಸ್ಕ್ ಇರುತ್ತೆ ಕಿಡ್ನಿ ತೊಂದರೆ ಆಗೋದು ಅಂದರೆ, ಮನೆಯಲ್ಲಿ ಯಾರಿಗಾದ್ರೂ ಕಿಡ್ನಿ ತೊಂದರೆ ಅಂದರೆ ಫ್ಯಾಮಿಲಿ ಹಿಸ್ಟ್ರಿ ಇದ್ದರೆ ಅವರಲ್ಲೂ ಕಿಡ್ನಿ ತೊಂದರೆ ಆಗೋದು ಜಾಸ್ತಿ ಇರುತ್ತೆ. ಇನ್ನೊಂದು ಮುಖ್ಯವಾದ ಕಾರಣ ಅಂತಂತಂದರೆ ಜನರೆಲ್ಲ ಏನು ಮಾಡ್ತಾರೆ, ಮೈಕೈ ನೋವು ಬಂತು, ತಲೆ ನೋವು ಬಂತು, ಸುಸ್ತಾಯಿತು, ಆ ಥರ ಕಂಡೀಷನ್ ಎಲ್ಲ ಇದ್ದಾಗ ಅವರು ಹೋಗ್ಬಿಟ್ಟು ಪೇಯ್ನ್ ಕಿಲ್ಲರ್ ಮಾತ್ರೆಗಳನ್ನು ನೋವಿಗೆ ಮಾತ್ರೆಗಳು ತೊಗೊಂಡ್ಬಿಡ್ತಾರೆ.
ರಿಪೀಟೆಡ್ಲಿ
ರಿಪೀಟೆಡ್ಲಿ ಪದೇ ಪದೇ ತೊಗೋತಾ ಇರ್ತಾರೆ. ಈ ಮಾತ್ರೆಗಳು, ಪೇನ್ ಕಿಲ್ಲರ್ ಮಾತ್ರೆಗಳು ಕೂಡ ಕಿಡ್ನಿಗೆ ತೊಂದರೆ ಮಾಡುತ್ತವೆ. ಅದೆಲ್ಲ ಕೆಲವೊಂದು ಸರ್ತಿ ಏನೋ ಒಂದು ತೊಂದರೆ ಆಯಿತು, ಆ ತೊಂದರೆ ಇದೆ, ಈ ತೊಂದರೆ ಇದೆ, ಇಲ್ಲ ಡಯಾಬಿಟೀಸ್ ಬಂತು, ಬ್ಲಡ್ ಪ್ರೆಷರ್ ಬಂತು, ಅದಕ್ಕೆ ನಾಟಿ ಔಷಧಿ ಮಾಡೋಕ್ಕೆ ಹೋಗ್ತಾರೆ. ನಾಟಿ ಔಷಧಿಗಳಿಂದನೂ ಕಿಡ್ನಿ ಮೇಲೆ ತೊಂದರೆ ಆಗ್ಬೋದು.
Okay, right sir. ಈಗ ಈ ಪರ್ಟಿಕ್ಯುಲರ್ ಆಹಾರವನ್ನ ಸೇವಿಸ್ತಾ ಇದ್ರೆ ಕಿಡ್ನಿಯಲ್ಲಿ ಅಂಥ ಸಮಸ್ಯೆಗಳು ಎದುರಾಗೋದಿಲ್ಲ. ಒಂದೊಳ್ಳೆ ಫುಡ್ ಸಿಸ್ಟಮ್ ಅಂದ್ರೆ ನೀವು ಯಾವ್ದನ್ನ ಸಜೆಸ್ಟ್ ಮಾಡ್ತೀರಿ ಅಂತ?
ನಾವು ಮೇನಾಗಿ ಏನು ಹೇಳ್ತೀವಿ ಅಂದರೆ, ಫ್ರೆಶ್ ಫ್ರೂಟ್ಸು, ಫ್ರೆಶ್ ವೆಜಿಟೇಬಲ್ಸನ್ನು ನಾವು ದಿನ ದಿನ ಏನು ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ತಿಂತೀವೋ ಅದರಲ್ಲಿ ನಾವು ಯೂಸ್ ಮಾಡಬೇಕಾಗತ್ತೆ.
ಹ್ಮ್ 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 ಹ್ಮ್
ಸೊ ಜಾಸ್ತಿ ಆಯಿಲಿ ಐಟಮ್ಸು, ಫ್ರೈಡ್ ಐಟಮ್ಸು ಆ ಥರ ತಿನ್ನೋದಲ್ಲಿ ನಮ್ಮ ಓವರ್ ಆಲ್ ಹೆಲ್ತು ಹಾಳಾಗತ್ತೆ.
ಹ್ಮ್ ಹ್ಮ್
ಆ್ಯಂಡ್ ಪ್ಲಸ್ ಕಿಡ್ನಿಯಲ್ಲಿ ಸ್ವಲ್ಪ ಭಾರನೂ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಏನಾಗುತ್ತೆ, ನಮ್ಮೆಲ್ಲರಿಗೂ 1 million 1 million nephrons ಇರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಸೊ ಅದಕ್ಕೆ ನೀವು 50 kg ಆಗಲಿ, 100 kgs ಆಗಲಿ, 150 kg ಆಗಲಿ, ಸೊ ಅಷ್ಟೇ ನೆಫ್ರಾನ್ಸ್ ಇರುತ್ತೆ ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್
ಸೊ 50 kg ಇರೋರಿಗೆ ವೇಟ್ ಆ ಕಿಡ್ನಿ ಮೇಲೆ ಕಡಿಮೆ ಇರುತ್ತೆ, 150 kg ಇರೋರಿಗೆ ಕಿಡ್ನಿ ಮೇಲೆ ಸ್ವಲ್ಪ ಭಾರ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಯಾವಾಗಲೂ ನಾವು ಏನಂದರೆ ಫ್ರೆಶ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್ ನಮ್ಮ ಫುಡ್ಡಲ್ಲಿ, ನಮ್ಮ ಡೈಲಿ ಈಟಿಂಗ್ ಹ್ಯಾಬಿಟ್ಸಲ್ಲಿ ಇನ್ಕಾರ್ಪೊರೇಟ್ ಮಾಡಬೇಕು.
ಹ್ಮ್
ಅದು ಬಿಟ್ಟು ಎಷ್ಟಾಗುತ್ತೋ ಇನ್ನೊಂದು ಪ್ರಾಸೆಸ್ಡ್ ಫುಡ್ಸನ್ನು ನಾವು ಎಷ್ಟು ಅವಾಯ್ಡ್ ಮಾಡೋಕ್ಕಾಗತ್ತೋ ನಾವು ಅದು ಟ್ರೈ ಮಾಡಬೇಕು.
ಹ್ಮ್ ಹ್ಮ್
But certain times it becomes necessity, ನಮ್ಮ ಪ್ರಾಸೆಸ್ ಫುಡ್ ಇನ್ಕ್ಲೂಡ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಬಟ್ ಅದು ನಾವು ಎಷ್ಟು ಮಿನಿಮಮ್ ಇಟ್ಕೊಳ್ತೀವೋ ಆದಷ್ಟು ನಮ್ಗೆ ಬಾಡಿಗೆ ಒಳ್ಳೆಯದು.
ಹೌದು, ರೈಟ್. ಹಾಂ, ಓಕೆ, ಗಾಟ್ it. ಈಗ ಡಯಾಬಿಟೀಸ್ ಬಗ್ಗೆ ಮತ್ತು ಒಬೇಸ್ ಬಗ್ಗೆ ನೀವು ಉಲ್ಲೇಖ ಮಾಡಿದ್ರಿ ಲಾಸ್ಟ್ ಮಾತಾಡೋ ಸಂದರ್ಭದಲ್ಲಿ, ಇದು ಎಷ್ಟರ ಮಟ್ಟಿಗೆ ಕಿಡ್ನಿ ಸಮಸ್ಯೆಗೆ ಕಾರಣ ಆಗಬಹುದು ಅಂತ?
ಹೌದು. ಸೊ ಡಯಾಬಿಟೀಸ್ ಅಂದರೆ ಮಧುಮೇಹ. ತುಂಬ ಜನರಿಗೆ ಏನಾಗುತ್ತೆ, ತುಂಬ ವರ್ಷದಿಂದ ಡಯಾಬಿಟೀಸ್ ಇರುತ್ತೆ, 10ರಿಂದ 15 ವರ್ಷ.
ಇರುತ್ತೆ.
ಅದು ಚೆನ್ನಾಗಿ ಕಂಟ್ರೋಲಲ್ಲಿ ಇರಲಿಲ್ಲ ಅಂತಂದಾಗ ಅದು ಕ್ರಮೇಣ ಕಿಡ್ನಿ ಮೇಲೆ ತೊಂದರೆ ಮಾಡುತ್ತೆ.
ಹ್ಮ್
ಇನಿಷಿಯಲ್ ಸ್ಟೇಜಲ್ಲಿ ಏನು ಮಾಡುತ್ತೆ, ಕಿಡ್ನಿಯಿಂದ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗುತ್ತೆ, ಆ ಥರ ಕಂಡೀಷನ್ ಆಗುತ್ತೆ.
ಹ್ಮ್
ಕ್ರಮೇಣ ಅದು ಕಂಟ್ರೋಲ್ಗೆ ಬರಲಿಲ್ಲ ಅಂತಂದರೆ ಕಿಡ್ನಿ ಫಂಕ್ಷನ್ ಟೆಸ್ಟ್ ಕಡಿಮೆ ಆಗುತ್ತೆ. ಅದೇ ಹೇಗೆ ಅಂತಂದರೆ ಕ್ರಿಯಾಟಿನ್ ಜಾಸ್ತಿ ಆಗೋದು ಆ ಥರ. ಇದು ಯಾಕೆ ಆಗುತ್ತೆ ಅಂತಂದರೆ ಕಿಡ್ನಿಯಲ್ಲಿ ಜಾಸ್ತಿ ಪ್ರೋಟೀನ್ ಕಿಡ್ನಿಯಿಂದ ಯೂರಿನಲ್ಲಿ ಲೀಕ್ ಆಗ್ತಾ ಇದ್ದರೆ ಕಿಡ್ನಿಯಲ್ಲಿರೋ ಟ್ಯೂಬುಲ್ಗಳ ಮೇಲೆ ತೊಂದರೆ ಡ್ಯಾಮೇಜ್ ಆಗುತ್ತೆ. ಆಮೇಲೆ ಗ್ಲೋಮರಲ್ ಫಿಲ್ಟ್ರೇಷನ್ ಇರುತ್ತಲ್ಲ, ಗ್ಲೋಮರಲ್ ಫಿಲ್ಟ್ರಿಂಗ್ ಆರ್ಗನ್ ನೆಫ್ರಾನಲ್ಲಿ ಇರೋದು, ಅದನ್ನ ಡ್ಯಾಮೇಜ್ ಮಾಡುತ್ತೆ. ಸೊ ಇದು ಡಯಾಬಿಟೀಸಿಂದ.
ಹ್ಮ್ ಹ್ಮ್
ಅದೇ ಥರ ಬೊಜ್ಜುತನದಿಂದ ಏನಾಗುತ್ತೆ, ನಮ್ಮ ವೇಟ್ ಜಾಸ್ತಿ ಇದ್ದಾಗ ಕಿಡ್ನಿ ಮೇಲೆ ಫಿಲ್ಟ್ರಿಂಗ್ ಲೋಡ್ ಜಾಸ್ತಿ ಆಗುತ್ತೆ, ಅಂದರೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ.
ಹ್ಮ್
ಇದರಿಂದ ಬೊಜ್ಜುತನದಿಂದ ಮುಂದೆ ಡಯಾಬಿಟಿಸ್ ಆಗೋ ರಿಸ್ಕ್ ಬರುತ್ತೆ.
ಹ್ಮ್
ಅದೇ ಕಾರಣದಿಂದ ಕಿಡ್ನಿ ತೊಂದರೆ ಆಗ್ಬೋದು. ಇಲ್ಲ ಬ್ಲಡ್ ಪ್ರೆಷರ್ ಇರುತ್ತೆ, ರಕ್ತದೊತ್ತಡ ಆಗ್ಬೋದು.
ಹ್ಮ್
ರಕ್ತದೊತ್ತಡದಿಂದನೂ ಕಿಡ್ನಿ ಮೇಲೆ ಪ್ರೆಷರ್ ಜಾಸ್ತಿ ಆಗಿ, ಅಂದರೆ ವರ್ಕ್ಲೋಡ್ ಜಾಸ್ತಿ ಆಗಿ ಕಿಡ್ನಿ ತೊಂದರೆ ಆಗ್ಬೋದು.
ಓಕೆ, ಬ್ಲಡ್ ಪ್ರೆಷರ್ ಬಗ್ಗೆ ಮಾತಾಡ್ತಾ ಇದ್ರು. ಇದು ಎಷ್ಟರ ಮಟ್ಟಿಗೆ ಕಾರಣ ಆಗುತ್ತೆ? ಈಗ ಒಬ್ಬ ಪೇಷಂಟ್ಗೆ BP ಇದೆ ಅನ್ನೋದಾದ್ರೆ ಅವ್ರ ಕಿಡ್ನಿನ ಹೆಂಗ್ ಸೇವ್ ಮಾಡ್ಕೋಬಹುದು ಅಂತೀರಿ?
ಸೊ ಫಸ್ಟು ಬ್ಲಡ್ ಪ್ರೆಷರ್ ಅಂದರೆ ನಾವು ಬ್ಲಡ್ ಪ್ರೆಷರ್ ಕಂಟ್ರೋಲಲ್ಲಿ ಇಟ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಮಾಮೂಲಾಗಿ ಗೈಡ್ಲೈನ್ಸ್ ಏನು ಹೇಳುತ್ತಂದರೆ BP 140/90 ಕಡಿಮೆ ಇದ್ದರೆ ನಾವು ವೆಲ್ ಕಂಟ್ರೋಲ್ ಬ್ಲಡ್ ಪ್ರೆಷರ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಯಾವಾಗ BP slow ಆಗಿ ಮೇಲ್ ಹೋಗ್ತಾ ಇದೆಯೋ, 140/90, 150, 100, 160 ಆ ರೇಂಜಲ್ಲಿ ಮೇಲ್ ಹೋಗ್ತಾ ಇದ್ರೆ ಕಿಡ್ನಿ ಮೇಲೆ ಪ್ರೆಷರ್ ಜಾಸ್ತಿ ಆಗತ್ತೆ.
ಹ್ಮ್ ಹ್ಮ್
ಸೊ ಕಿಡ್ನಿಯಲ್ಲಿ ಪ್ರೆಷರ್ ಜಾಸ್ತಿ ಆಗ್ತಾ ಇರುವಾಗ ಡಾಕ್ಟರ್ ಡೈನನ್ಸ್ ಏನು ಹೇಳಿದ್ರು, ನೆಫ್ರಾನ್ಸ್ ಮೇಲೆ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಪ್ರೆಷರ್ ಜಾಸ್ತಿ ಆಗುವಾಗ ಫಸ್ಟ್ ಸ್ಟೇಜಲ್ಲಿ ಕಿಡ್ನಿ ಬಂದು ಆ ಎಕ್ಸ್ಟ್ರಾ ಬ್ಲಡ್ ಪ್ರೆಷರ್ನ ಕಾಂಪನ್ಸೇಟ್ ಮಾಡೋಕ್ಕೆ ಟ್ರೈ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಏನಾಗುತ್ತೆ, ಆ ಪ್ರೆಷರ್ ಜಾಸ್ತಿ ಪ್ರೆಷರ್ಸನ್ನು ಕಿಡ್ನಿ ಕಾಂಪನ್ಸೇಟ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಕಿಡ್ನಿಯಲ್ಲಿ ಆ ಫಂಕ್ಷನಲ್ ಸೆಲ್ಸ್ ಅಂತ ಹೇಳ್ತೀವಿ, ನೆಫ್ರಾನ್ಸು, ಅದು ಒಂದೊಂದಾಗಿ ಒಂದೊಂದಾಗಿ ಲೈಫ್ ಹೋಗ್ಬಿಡುತ್ತೆ. ಸೊ ಅದು ಯಾವಾಗ ಲೈಫ್ ಕಡಿಮೆ ಆಗತ್ತೋ ಆ 1 ಮಿಲಿಯನ್ ನೆಫ್ರಾನ್ಸ್ ಮತ್ತೆ ನಂಬರ್ಸ್ ಕಡಿಮೆ ಆಗಿ ಆಗಿ ಸ್ಲೋ ಆಗಿ ಕಿಡ್ನಿ ಫಂಕ್ಷನ್ ಸ್ಲೋಲಿ ಡಿಟೀರಿಯೇಟ್ ಆಗಿಬಿಡುತ್ತೆ.
ಓಕೆ. ಹ್ಮ್ ಓಕೆ, ನನ್ಗೀಗ ಬಂದಿದ್ದ ಕ್ವಶನ್ ಅಂದರೆ ಒಂದು ಡೌಟ್ ಏನು ಅಂದರೆ, ಈಗ ನೀವು BP ಬಗ್ಗೆ ಮಾತಾಡ್ತಿದ್ದಾಗ ಅಂದರೆ it should be in normal ಅಂತ ಹಲವ್ರು ಹೇಳ್ತಿರ್ತಾರೆ.
ಹೌದು.
ಸಿನ್ಸ್ ಒಂದು 10 ವರ್ಷದಿಂದ ನನಗೆ BP ಇದೆ, ಇಲ್ಲ ಡಯಾಬಿಟೀಸ್ ಒಂದು 15 ವರ್ಷದ ಇದೆ, ಬಟ್ ಅದು ಬ್ಯಾಲೆನ್ಸ್ಡ್ ಆಗಿ ಇದ್ದರೆ ಕಿಡ್ನಿ ಸಮಸ್ಯೆ ಬರಲ್ಲ ಅಂತನಾ ಅಥವಾ ಲಾಂಗ್?
ಹ್ಮ್ ಹ್ಮ್ ರಿಸ್ಕು ಕಡಿಮೆ.
ಓಕೆ,
ಸೊ ಏನಂದ್ರೆ ಕೆಲವು ಜನ BP 149 ಒಂದ್ ವರ್ಷ ಇಟ್ಕೊಳ್ತಾರೆ, ಮಿಕ್ಕಿರೋ 3 ವರ್ಷ 160, 190 ಕಂಟ್ರೋಲ್ ಇರ್ತಾರೆ.
ಹ್ಮ್ ಓಕೆ. ಹ್ಮ್
ಬಟ್ ನಾವು ನಮ್ದು ಡೈಲಿ ಪ್ರಾಕ್ಟೀಸಲ್ಲಿ ಹೇಗೆ ನೋಡ್ತೀವಿ ಅಂದ್ರೆ, ಪೇಷಂಟ್ಸ್ ಬಂದು ನಮ್ಮ ಹತ್ರ ಹೇಳ್ತಾರೆ, ಸರ್ 3 ವರ್ಷ ಚೆನ್ನಾಗಿ BP control ಇತ್ತು sir, last 1 year BP control ಇಲ್ಲ.
ಹ್ಮ್
ಸೊ ಆವಾಗ ಅವ್ರಿಗೆ ಕಿಡ್ನಿಯಲ್ಲಿ ಪ್ರಾಬ್ಲಮ್ಸ್ ಬರಕ್ ಶುರು ಆಗ್ಬಿಡುತ್ತೆ.
ಹ್ಮ್ ಹ್ಮ್
ಸೊ ಅದೇ ತರ ಅವ್ರು 1 year, 2 year, 3 years ತರ ಕಂಟ್ರೋಲಿ BP ಇಟ್ಕೊಂಡಿಲ್ಲ ಅಂದ್ರೆ ಹೋಗ್ತಾ ಹೋಗ್ತಾ ಕಿಡ್ನಿದು ಡ್ಯಾಮೇಜ್ ಜಾಸ್ತಿ ಆಗುತ್ತೆ.
ಹ್ಮ್
ಅದಾದ್ಮೇಲೆ ಕಿಡ್ನಿ ಫಂಕ್ಷನ್ ಡಿಟೀರಿಯೇಟ್ ಆಗ್ಬಿಡುತ್ತೆ.
ಆದರೆ ಒಬೇಸ್ ಮತ್ತು ಡಯಾಬಿಟಿಸ್ ಇತ್ತು ಅಂದರೆ ಕಿಡ್ನಿ ಸಮಸ್ಯೆ ಬರೋದು ಪಕ್ಕಾ ಅಂತನಾ?
ಪಕ್ಕ ಇಲ್ಲ, ಪರ್ಸೆಂಟೇಜ್ ಸ್ವಲ್ಪ ಜಾಸ್ತಿ.
ಓಕೆ, ಹಾಂ ಹಾಂ
ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಒಂದು ಕರಿತೀವಿ. ಸೊ ಇದೇನಂದ್ರೆ ನಾವು ಇವಾಗ ರೋಡ್ ಕ್ರಾಸ್ ಮಾಡುವಾಗ 100% ಆಕ್ಸಿಡೆಂಟ್ ಆಗುತ್ತೆ ಅಂತ ಏನಿಲ್ಲ.
<laughs> okay
so ಅದೇ ತರ those are risk factors. ನಾವು ಇವಾಗ ಒಂದ್ ಸ್ಟೆಪ್ ರೋಡ್ ಮೇಲೆ ಇಟ್ರೇನೆ it's a risk factor.
okay, got it,
ಅದೇ ತರ ಇವಾಗ ನೀವು BP control ಅಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ that is a risk factor for developing kidney disease.
right. ಈ ಥರ ಕಾಂಪ್ಲಿಕೇಶನ್ಸ್ ಆಗ್ಬೋದು ಅಂತ.
ಹೌದು.
Okay, nice. ಬಹುತೇಕ ಈ ಕಿಡ್ನಿ ಸಮಸ್ಯೆಗಳು ಅಂದಾಗ ವಯಸ್ಸಾಗ್ತಾ ಇದೆ, ವಯಸ್ಸಾಗ್ತಿದೆ ಅಂತ ಹೇಳಿದ್ರೆ ಆರ್ಗನ್ಸ್ದು ಕಾರ್ಯನಿರ್ವಹಣೆ ಹೇಗಾಗುತ್ತಪ್ಪ ಅನ್ನುವಂಥ ಡೌಟ್ ಇರುತ್ತೆ.
ಹೌದು.
ಹಾಗಾಗಿ ಒಬ್ಬ ವ್ಯಕ್ತಿಗೆ ವಯಸ್ಸಾಗ್ತಿದೆ ಅನ್ನೋದಾದ್ರೆ ಕಿಡ್ನಿಯ ಕಾರ್ಯನಿರ್ವಹಣೆ ಏನಾದರೂ ದುರ್ಬಲ ಆಗುತ್ತಾ?
ನಾವು ಮೊದಲೇ ಡಾಕ್ಟರ್ ಅರುಣ್ ಕುಮಾರ್ ಹೇಳಿದಾಗೆ ನಮ್ಮ ಕಿಡ್ನಿಯಲ್ಲಿ ಲಿಮಿಟೆಡ್ ನಂಬರ್ ಆಫ್ ನೆಫ್ರಾನ್ಸ್ ಇದೆ. ನೆಫ್ರಾನ್ಸ್ ಮೇನ್ ಫಿಲ್ಟ್ರಿಂಗ್ ಆರ್ಗನ್ ಎಲ್ಲ 10 ಲಕ್ಷ ಇರುತ್ತೆ.
ಹಾ. ಹ್ಮ್
ಅಂದರೆ 1 ಮಿಲಿಯನ್ ಅಷ್ಟು ಎರಡು ಕಿಡ್ನಿಯಲ್ಲಿ ನೆಫ್ರಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಕ್ರಮೇಣ ಏಜ್ ಆದಾಗ ಏನಾಗುತ್ತೆ, 40 ವರ್ಷ ಆದಮೇಲಿಂದ ಈ ನೆಫ್ರಾನ್ಸ್ಗಳ ಸಂಖ್ಯೆ ಕಡಿಮೆ ಆಗುತ್ತೆ.
ಹ್ಮ್
ಕಡಿಮೆ ಆಗುತ್ತೆ ಅಂದರೆ ನೆಫ್ರಾನ್ಸ್ಗಳೆಲ್ಲ ಸತ್ತು ಹೋಗ್ತವೆ.
ಹ್ಮ್
ಸೊ ಈ ಕಿಡ್ನಿಗೆ ಮತ್ತೆ ರೀಜನರೇಷನ್ ಕೆಪಾಸಿಟಿ ಅನ್ನೋದಿಲ್ಲ. ಒಂದು ಸರ್ತಿ ಕಿಡ್ನಿದ ಸೆಲ್ಸ್ ನೆಫ್ರಾನ್ಗಳು ಡ್ಯಾಮೇಜ್ ಆಗಿ ಸತ್ತು ಹೋದರೆ ಅದು ಮತ್ತೆ ರೀಜನರೇಟ್ ಮಾಡೋಕ್ಕಾಗಲ್ಲ.
ಓಕೆ. ಹ್ಮ್
ಈ 40 ಇಯರ್ಸಿಂದ ಇದು ಕ್ರಮೇಣವಾಗಿ ಆಗುತ್ತೆ. ಸೊ ಏನಾಗುತ್ತೆ, 40 ಇಯರ್ಸಿಂದಲೇ ನಮಗೆ ಗ್ಲೋಮರಲ್ ಫಿಲ್ಟ್ರೇಷನ್ ರೇಟ್ ಅಂತ ಹೇಳ್ತೀವಿ. ಆ ಗ್ಲೋಮರಲ್ ಫಿಲ್ಟ್ರೇಷನ್ ರೇಟು ಪ್ರತಿ 10 ವರ್ಷಕ್ಕೆ by 10 ml per minute per body square ಅಂತ ಹೇಳ್ತೀವಿ. ಅದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ಥರ ನೆಫ್ರಾನ್ಗಳು ಕಡಿಮೆ ಆಗೋದ್ರಿಂದ ಕಿಡ್ನಿ ಮೇಲೆ ಏಜ್ ಆದಂಗೆ ನಮಗೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಯಾಕಂದರೆ ಕಿಡ್ನಿದೆಲ್ಲ ಫಂಕ್ಷನ್ ಮೇಂಟೈನ್ ಮಾಡೋಕ್ಕೆ, ಅದ್ರ ಜೊತೆಗೆ ನಾವು 40 ಇಯರ್ಸ್ ಆದಮೇಲೆ ಇಲ್ಲ 50 ವರ್ಷ ಆದಮೇಲೆ ಜನಗಳಿಗೆ ಹೈಪರ್ ಟೆನ್ಷನ್ ರಿಸ್ಕು ಜಾಸ್ತಿ, ಆಮೇಲೆ ಡಯಾಬಿಟೀಸ್ ರಿಸ್ಕು ಜಾಸ್ತಿ, ಇದೆಲ್ಲ ಆಗಿ ಕಿಡ್ನಿ ತೊಂದರೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮೇನ್ ಆದರೆ ನಾವು 40 ವರ್ಷ ಆದಮೇಲೆ 60 ವರ್ಷ ಆದಮೇಲೆ ಕ್ರಮೇಣವಾಗಿ ಕಿಡ್ನಿದ ನೆಫ್ರಾನ್ಗಳ ಸಂಖ್ಯೆ ಕಡಿಮೆ ಆಗೋದ್ರಿಂದ ಕಿಡ್ನಿ ತೊಂದರೆ ಆಗೋ ರಿಸ್ಕು ಜಾಸ್ತಿ.
ಓಕೆ, ಈಗ ಏಜ್ ಆಗ್ತಾ ಇದ್ದಂಗೆನೆ ಕಿಡ್ನಿ ಹೆಂಗ್ ಕೆಲಸ ಮಾಡ್ತಿದೆ ಅಂತ ಗುರುತಿಸೋದಕ್ಕೆ ಏನಾದರೂ ಟೆಸ್ಟ್ಗಳಿರ್ತವ?
ಈಗ ಸಾಮಾನ್ಯವಾಗಿ ಈ ಏಜ್ ಆಗ್ತಿದೆ ಅಂತಂದಾಗೆಲ್ಲ ಯಾವುದೇ ಕಿಡ್ನಿ ತೊಂದರೆ ಇದ್ದಾಗ ಯಾವುದೇ ಏಜಲ್ಲಿರಲಿ, ಚಿಕ್ಕವರು ಚಿಕ್ಕ ಮಕ್ಕಳಾಗಲಿ ವಯಸ್ಕರಿರಲಿ,
ಹ್ಮ್ ಹ್ಮ್ Any age group.
Any age group ಆಗಲಿ, ಕಿಡ್ನಿ ಹೇಗೆ ಕೆಲಸ ಮಾಡ್ತಿದೆ ಅಂತ ನೋಡೋಕ್ಕೆ ಸಾಮಾನ್ಯವಾಗಿ ನಾವು ಎರಡು ಟೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಒಂದು ಬ್ಲಡ್ ಟೆಸ್ಟು. ಬ್ಲಡ್ ಟೆಸ್ಟಲ್ಲಿ ಯೂರಿಯಾ, ಕ್ರಿಯಾಟಿನ್ ಅಂತ ಕಿಡ್ನಿ ಫಂಕ್ಷನ್ ಮಾಡಿ ನೋಡ್ತೀವಿ. ಅದ್ರ ಜೊತೆಗೆ ಯೂರಿನಲ್ಲಿ ಏನಾದರೂ ಪ್ರೋಟೀನ್ ಲೀಕ್ ಆಗ್ತಾ ಇದೆಯಾ, ಯೂರಿನಲ್ಲಿ ಏನಾದರೂ ಬ್ಲಡ್ ಲೀಕ್ ಆಗ್ತಿದೆನಾ, ಆಮೇಲೆ ಯೂರಿನಲ್ಲಿ ಏನಾದರೂ ಕಲ್ಲು ಬರ್ತಾ ಇದೆನಾ, ಆ ಥರ ಟೆಸ್ಟ್ಗಳು ಮಾಡ್ತೀವಿ.
ಹ್ಮ್ ಹ್ಮ್
ಇವೆರಡರಲ್ಲಿ ಏನಾದರೂ ತೊಂದರೆ ಕಂಡು ಬಂದಾಗ ನಾವು ಮುಂದೆ ಹೋಗಿ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲಿ ಕಿಡ್ನಿ ಯಾವ ಥರ ಇದೆ, ಕಿಡ್ನಿ ಸೈಜ್ ಏನು ಹೇಗಿದೆ, ಕಿಡ್ನಿಲಿ ಏನಾದರೂ ಸ್ಟೋನ್ಸ್ ಇದೆಯಾ, ಅದೆಲ್ಲ ಕಂಡುಹಿಡಬೇಕಾಗುತ್ತೆ.
ಹ್ಮ್
ಸೊ ಈ ಥರ ಸಾಮಾನ್ಯವಾದ ಟೆಸ್ಟ್ಗಳು ಮಾಡಿದರೆ ನಮ್ಮ ಕಿಡ್ನಿ ಯಾವ ಥರ ಕೆಲಸ ಮಾಡ್ತಿದೆ, ಕಿಡ್ನಿ ತೊಂದರೆ ಇದೆನೋ ಇಲ್ವೋ ಅಂತ ಗೊತ್ತಾಗುತ್ತೆ.
ಓಕೆ ಓಕೆ, ಯೂಶಲಿ ಏನು ಅಂದರೆ ನೆಗ್ಲಿಜಿಯನ್ಸಿ ಜಾಸ್ತಿ ಇದೆ ಈಗ ಪೇಷಂಟ್ಸ್ ಅಂದಾಗ ಅಥವಾ ಜನಸಾಮಾನ್ಯರು. ಯೂಶಲಿ ಈ ಥರ ಟೆಸ್ಟ್ಗಳನ್ನು ನೀವು ಯಾವಾಗ ರೆಕಮೆಂಡ್ ಮಾಡ್ತೀರಾ ಅಂತ ಅಂದ್ರೆ ವರ್ಷಕ್ಕೊಂದ್ಸತಿ ರೆಗ್ಯುಲರ್ ಚೆಕಪ್ಗೆ ಹೋಗಿ ಕಂಡ್ಕೊಳ್ಳೋಂಥದ್ದು ಸೂಕ್ತಾನ ಅಥವಾ ಯಾವ ಥರ ನೀವು ಸಜೆಸ್ಟ್ ಮಾಡ್ತೀರಾ?
ಸೊ ಇದು ರೆಗ್ಯುಲರಾಗಿ ಚೆಕಪ್ ಮಾಡಬೇಕು ಅಂತ ಯಾಕೆ ಹೇಳ್ತೀವಿ ಅಂತಂದರೆ, ಒಂದು ಮೇನ್ ಯಾವುದೇ ಥರ ಕಿಡ್ನಿ ತೊಂದರೆ ಆಗಲಿ, ಆ ಕಿಡ್ನಿ ತೊಂದರೆಗಳಿಗೆ ಇದೇ ಥರದ ಸ್ಪೆಸಿಫಿಕ್ ಆದ ಸಿಂಪ್ಟಮ್ಸ್ಗಳನ್ನಿಲ್ಲ, ರೋಗ ಲಕ್ಷಣಗಳಂತೇನಿಲ್ಲ.
ಹ್ಮ್ ಹ್ಮ್
ಈಗ ಹೇಗೆ ನಮ್ಗೆ ಹಾರ್ಟ್ ತೊಂದರೆ ಇದೆ ಅಂತಂದರೆ ಸಡನ್ನಾಗಿ ಎದೆ ನೋವು ಬರುತ್ತೆ, ಹಾರ್ಟ್ ಅಟ್ಯಾಕ್ ಇರ್ಬೋದು ಅಂತ ಹಾಸ್ಪಿಟ್ಲ್ಗೆ ಹೋಗಿ ನಾವು ಚೆಕ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಕಿಡ್ನಿಗೆ ಇದೇ ಥರ ಈ ತೊಂದರೆ ಇದೆ ಅಂದರೆ ಕಿಡ್ನಿ ತೊಂದರೆ ಇದೆ ಅಂತ ಆ ಥರದ ಯಾವುದೇ ರೋಗ ಲಕ್ಷಣ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಇವಾಗ ಏನು ಹೇಳ್ತೀವಿ ಅಂತಂದರೆ, 40 ವರ್ಷ ಆದಮೇಲೆ ವರ್ಷಕ್ಕೆ ಒಂದು ಸರ್ತಿ ಇದು ಕಿಡ್ನಿ ಫಂಕ್ಷನ್ ಟೆಸ್ಟ್ಗೆ ಸ್ಕ್ರೀನಿಂಗ್ ಮಾಡಬೇಕೋಸ್ಕರ, ಇಲ್ಲಾಂದರೆ ರುಟೀನ್ ಹೆಲ್ತ್ ಚೆಕಪ್ ಮಾಡೋಕ್ಕೆ ಸಜೆಸ್ಟ್ ಮಾಡ್ತೀವಿ.
ಓಕೆ.
ರುಟೀನ್ ಹೆಲ್ತ್ ಚೆಕಪ್ಪಲ್ಲಿ ನಾವು ಸಾಮಾನ್ಯವಾಗಿ ಹೈಟು, ವೇಟು, ಬಾಡಿ ವೇಟು, ಅದ್ರ ಜೊತೆಗೆ ಬ್ಲಡ್ ಶುಗರು, BP, ಆಮೇಲೆ ಕಿಡ್ನಿ ಫಂಕ್ಷನ್ ಟೆಸ್ಟು ಅದೆಲ್ಲ ಸಜೆಸ್ಟ್ ಮಾಡ್ತೀವಿ.
ಹ್ಮ್ ಹ್ಮ್
ಈಗ ಕಿಡ್ನಿ ತೊಂದರೆ ಇರೋರಿಗೆ ಗೊತ್ತಾದ ತಕ್ಷಣ ಇನಿಷಿಯಲಾಗಿ ಅವ್ರ ಕಿಡ್ನಿ ಫಂಕ್ಷನ್ ಸ್ಟೇಬಲ್ ಆಗಿದೆನೋ ಇಲ್ಲ ಅಂತ ನೋಡೋಕ್ಕೆ ಅಟ್ಲೀಸ್ಟ್ ಒಂದು ತಿಂಗಳಿಗೆ ಒಂದು ಸರ್ತಿ ಮಾಡ್ಬೋದು, ಇಲ್ಲ 3 ತಿಂಗಳಿಗೆ ಒಂದು ಸರ್ತಿ, 3-6 ಮಂತ್ಸ್ ಒಂದು ಸರ್ತಿ ಮಾಡ್ಬೋದು.
ಹ್ಮ್ ಹ್ಮ್
ಅದರಲ್ಲೂ ಕೆಲವೊಂದು ಜನಗಳು ತುಂಬ ರಿಸ್ಕಲ್ಲಿರ್ತಾರೆ, ಹೈ ರಿಸ್ಕ್ ಅಂತ ನಾನು ಮುಂಚೆನೇ ಹೇಳಿದಾಗ ಏನು ಕಾರಣಗಳಿದೆ, ಲೈಕ್ ಡಯಾಬಿಟೀಸ್ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಒಬೆಸಿಟಿ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಆಮೇಲೆ ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು,
ಹ್ಮ್ ಹ್ಮ್ ಹ್ಮ್
ಪೇನ್ ಕಿಲ್ಲರ್ ಮಾತ್ರೆಗಳ ಯೂಸ್ ಮಾಡೋಂಥ ರಿಸ್ಕ್ ಫ್ಯಾಕ್ಟರ್ಸ್ಗಳೆಲ್ಲ ಇದ್ದರೆ ಆವಾಗ ನಾವು ಕಿಡ್ನಿ ಪರೀಕ್ಷೆ ಮಾಡಬೇಕು.
ಓಕೆ,
ಎಷ್ಟು ಫ್ರೀಕ್ವೆಂಟಾಗಿ ಮಾಡಬೇಕು ಅಂತಂದರೆ ನಿಮ್ಮ ಕಿಡ್ನಿ ತೊಂದರೆ ಮೇಲೆ ಡಿಪೆಂಡ್ ಆಗುತ್ತೆ. ಅದಕ್ಕೆ ನೀವು ನಿಮ್ಮ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿದ್ರೆ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಪರೀಕ್ಷಿಸಿ ಅವರು ಎಷ್ಟು ಫ್ರೀಕ್ವೆನ್ಸಿಯಾಗಿ ಕಿಡ್ನಿ ಟೆಸ್ಟ್ಗಳನ್ನು ಮಾಡಬೇಕು ಅಂತ ಸಜೆಸ್ಟ್ ಮಾಡ್ತಾರೆ.
ರೈಟ್. ಬಹುತೇಕರು ಬ್ಲಡ್ ಟೆಸ್ಟ್ ಮಾಡ್ಕೊಂಡು ಕಿಡ್ನಿ ಸಮಸ್ಯೆ ಇಲ್ಲ ಅಂತ ಡಿಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಬಟ್ ಯೂರಿನ್ ಟೆಸ್ಟಿಗೆ ಹೋಗೋದೇ ಇಲ್ಲ.
ಹೌದು, ತುಂಬ ಜನಗಳು ಏನಾಗುತ್ತೆ ಅಂತಂದರೆ ನಾವು kidney function test, blood test ಮಾಡ್ತೀವಿ, ಅದರಲ್ಲಿ ಕ್ರಿಯಾಟಿನಿನ್ ಅಂತ ಮಾಡ್ತಾರೆ.
ಹ್ಮ್
ಕ್ರಿಯಾಟಿನಿನ್ ನಾರ್ಮಲ್ ಇದೆ ಅಂತಂದರೆ ಕಿಡ್ನಿ ತೊಂದರೆ ಇಲ್ಲ ಅಂತ ಎಲ್ಲರ ಜನಗಳಲ್ಲಿ ಒಂದು ನಂಬಿಕೆ.
ಹ್ಮ್
ಅದು ಆ ಥರ ಅಲ್ಲ. ಯಾಕಂದರೆ ನಮಗೆ ಕಿಡ್ನಿ ಬ್ಲಡ್ ಪ್ರೆಷರ್ ಇರಲಿ, ಡಯಾಬಿಟೀಸ್ ಇರಲಿ, ಅವಾಗ ಫಸ್ಟ್ ಯಾವುದೇ ಥರ ಡ್ಯಾಮೇಜ್ ಆದರೆ ನಮ್ಮದು ಕಿಡ್ನಿಯಿಂದ ಈ ಪ್ರೋಟೀನ್ ಲೀಕ್ ಆಗುತ್ತೆ ಅಂತ ಹೇಳಿದೆ ನಾನು ಯೂರಿನಲ್ಲಿ. ಸೊ ಆ ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗಿದೆ ಅಂತ ಗೊತ್ತಾಗಬೇಕಂದ್ರೆ ನಾವು ಯೂರಿನ್ ಟೆಸ್ಟ್ ಮಾಡಬೇಕಾಗುತ್ತೆ. ಇದು ಈ ಪ್ರೋಟೀನ್ ಯೂರಿಯಾ ಏನು ಹೇಳ್ತೀವಿ, ಯೂರಿನಲ್ಲಿ ಪ್ರೋಟೀನ್ ಲೀಕ್ ಆಗೋದು, ಇದು ಒಂದು ಕಿಡ್ನಿ ತೊಂದರೆ ಇನಿಷಿಯಲ್ ಸ್ಟೇಜಲ್ಲಿ ಒಂದು ಸಿಂಪ್ಟಮ್. ಇದು ಹೇಗೆ ಜನಗಳಿಗೆ ಹೇಗೆ ಗೊತ್ತಾಗುತ್ತೆ ಅಂದರೆ ಯೂರಿನಲ್ಲಿ ಪದೇ ಪದೇ ನೊರೆ ಬರೋದು, ಬೆಳಗ್ಗೆ ಎದ್ದ ತಕ್ಷಣ ಯೂರಿನ್ ಮಾಡಿದಾಗ ನೊರೆ ಕಂಡು ಬರೋದು. ಇಲ್ಲ ಕೆಲವೊಂದು ಸರ್ತಿ ಜನಗಳಿಗೆ ಏನಾಗುತ್ತೆ ಅಂದರೆ ಯೂರಿನಲ್ಲಿ ಬ್ಲಡ್ ಬರುತ್ತೆ, ಅಂದರೆ ಕೆಂಪು ಕಲರ್ ಯೂರಿನ್ ಬರ್ಬೋದು, ಪಿಂಕ್ ಕಲರ್ ಯೂರಿನ್ ಬರ್ಬೋದು, ಆ ಥರ. ಸೊ ಅದಕ್ಕೋಸ್ಕರ ಬ್ಲಡ್ ಟೆಸ್ಟ್ ಒಂದು ಮಾಡಿದ್ರೆ ಕಿಡ್ನಿ ತೊಂದರೆ ಇಲ್ಲ ಅಂತ ಹೇಳೋದು ಕಷ್ಟ.
ಹ್ಮ್ ಹ್ಮ್ ಹ್ಮ್
ಬ್ಲಡ್ ಟೆಸ್ಟ್ ಜೊತೆಗೆ ನಾವು ಯೂರಿನ್ ಟೆಸ್ಟು ಮಾಡಬೇಕು. ಏನಾದರೂ ತೊಂದರೆ ಕಂಡು ಬಂದದಲ್ಲಿ ಆವಾಗ ಅಲ್ಟ್ರಾಸೌಂಡು ಮತ್ತು ಬೇರೆ ಬೇರೆ ಆದ ಟೆಸ್ಟ್ಗಳು ಮಾಡಿಕೊಂಡು ಕಿಡ್ನಿ ತೊಂದರೆ ಇದೇನೇ ಇಲ್ಲ ಅಂತ ಖಚಿತಪಡಿಸ್ಬೇಕಾಗತ್ತೆ.
ಓಕೆ ಸರ್, ಈಗ ಕಿಡ್ನಿ ಸಮಸ್ಯೆ ಅಂದಾಗ ಸ್ಟೇಜಸ್ ಅನ್ನ ತಿಳಿಸ್ಕೊಡ್ಬೋದಾ?
ಹೌದು ಮೇಡಮ್. ಸೊ ಏನಂದರೆ ಕಿಡ್ನಿಗೆ ಫಂಕ್ಷನ್ ಪ್ರಾಬ್ಲಮ್ ಇದ್ದರೆ 5 ಸ್ಟೇಜಸ್ ಅಂತ ಹೇಳ್ತೀವಿ.
ಹ್ಮ್
So usually glomerular filtration rate ಅಂತ ಒಂದು ಹೇಳ್ತೀವಿ.
ಹ್ಮ್
ನಾರ್ಮಲ್ ಆಗಿ ಒಬ್ರಿಗೆ ಗ್ಲಾಮರುಲರ್ ಫಿಲ್ಟ್ರೇಷನ್ ರೇಟ್ ಬಂದು 125 ml per minute per meter square ಇರುತ್ತೆ.
ಹ್ಮ್ ಹ್ಮ್
ಸೊ ಸ್ಟೇಜ್ 1 ಅಲ್ಲಿ 90 ಮೇಲೆ ಇರುತ್ತೆ.
ಹ್ಮ್
ಅದಾದಮೇಲೆ ಹೋಗ್ತಾ ಹೋಗ್ತಾ ಕಡಿಮೆ ಆಗ್ತಾನೆ ಹೋಗ್ತಾ ಇರತ್ತೆ.
ಹ್ಮ್
ಲಾಸ್ಟ್ ಸ್ಟೇಜ್, ಸ್ಟೇಜ್ 5 ಅಂತ ಒಂದು ಹೇಳ್ತೀವಿ. ಅದು ಬಂದು ಗ್ಲಾಮರುಲರ್ ಫಿಲ್ಟ್ರೇಷನ್ ರೇಟು 15 ಇಂದ ಕೆಳಗಡೆ ಬರುತ್ತೆ.
ಹ್ಮ್
ಸೊ ಇದು ಯಾಕೆ ಸ್ಟೇಜಸ್ ಇಂಪಾರ್ಟೆಂಟ್ ಅಂದರೆ, ಸ್ಟೇಜಸ್ 1, 2 and 3A ಅದರಲ್ಲಿ ಮೈಲ್ಡ್ ಕಿಡ್ನಿ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಪೇಷಂಟ್ಗೆ ಏನು ಸಿಂಪ್ಟಮ್ಸ್ ಗೊತ್ತಾಗಲ್ಲ.
ಹ್ಮ್
ಯಾವಾಗ ಸ್ಟೇಜ್ 3B, 4 and 5 ಹೋಗ್ತಾರೋ ಆವಾಗಲೇ ಕಿಡ್ನಿ ಪ್ರಾಬ್ಲಮ್ಸ್ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ ಪೇಷಂಟ್ಸ್ಗೆ.
ಹ್ಮ್ ಹ್ಮ್
ಸೊ ಮೆನಿ ಟೈಮ್ಸ್ ನಮಗೆ ಯಾವಾಗ ಪೇಷಂಟ್ಸ್ ಬರ್ತಾರಂದ್ರೆ ಆ ಸ್ಟೇಜ್ 3B, 4, so ಆವಾಗ ಕಿಡ್ನಿ ಚೇಂಜಸ್ ಏನಾಗಿದೆಯೋ they become irreversible. So stages 1, 2 ಅಲ್ಲಿ ಬಂದರೆ ನಾವು ನೋಡಿಕೊಂಡು ಯಾವ ಪ್ರಾಬ್ಲಮ್ ಆಗಿದೆ ಕಿಡ್ನಿಗೆ, ಸೊ ನಾವು ಏನಾದ್ರು ಸ್ಟೆಪ್ಸ್ ತಗೋಬೇಕಾ ಆ ಕಿಡ್ನಿ ಪ್ರಾಬ್ಲಮ್ ಜಾಸ್ತಿ ಆಗದೆ ಇರೋದಂತ ನೋಡ್ಕೋಬೋದು.
hmm
ಯಾವಾಗ ಸ್ಟೇಜ್ 4 and 5 ಅಲ್ಲಿ ಬರ್ತಾರೋ ಆವಾಗ ಆಲ್ಮೋಸ್ಟ್ ಅಡ್ವಾನ್ಸ್ಡ್ ಕಿಡ್ನಿ ಡಿಸೀಸ್ ಆಗಿರುತ್ತೆ. ಸೊ ಆವಾಗ what we do is we plan them for renal replacement therapy ಅಂತ ಹೇಳ್ತೀವಿ. ರೀನಲ್ ರಿಪ್ಲೇಸ್ಮೆಂಟ್ ಥೆರಪಿ ಏನಂದರೆ ಒಂದು ಡಯಾಲಿಸಿಸು, ಇನ್ನೊಂದು ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್. ಸೊ ಪೇಷಂಟ್ಸ್ಗೆ ನಾವು ಯಾವಾಗ ಸ್ಟೇಜ್ 1, 2, 3 ಅಲ್ಲಿ ಬರ್ತಾರೋ ಆವಾಗ ಪ್ರಿವೆಂಟಿವ್ ಮೆಜರ್ಸ್ ಅಂತ ನಾವು ಟ್ರೈ ಮಾಡ್ತೀವಿ. ಏನೇನು ಪ್ರಿವೆಂಟಿವ್ ಮೆಜರ್ಸ್ ಅಂದರೆ, ಸೊ ಊಟದಲ್ಲಿ ಸಾಲ್ಟ್ ಸ್ವಲ್ಪ ಕಡಿಮೆ ಸೇರಿಸ್ಕೊಳ್ಳೋದು, ಮತ್ತು ಪ್ರೋಟೀನ್ ಸ್ವಲ್ಪ ಕಡಿಮೆ ಸೇರಿಸ್ಕೊಳ್ಳೋದು, ನಾನ್ ವೆಜಿಟೇರಿಯನ್ ಐಟಮ್ಸ್ನ ಸ್ವಲ್ಪ ಕಡಿಮೆ ನಮ್ಮ ಆಹಾರದಲ್ಲಿ ಇನ್ಕ್ಲೂಡ್ ಮಾಡೋದು. ಸೊ ಅದನ್ನು ನಾವು ಅಡ್ವೈಸ್ ಮಾಡ್ತೀವಿ. ಸ್ಟೇಜ್ 4, ಸ್ಟೇಜ್ 5 ಆಗಿಬಿಟ್ರೆ it is advance kidney disease. So ಆವಾಗ ನಾವು ಎಷ್ಟೇ ಮೆಜರ್ಸ್ ತಗೊಂಡ್ರು ಕಿಡ್ನಿ ಡಿಸೀಸ್ ಸ್ವಲ್ಪ ಜಾಸ್ತಿನೇ ಪ್ರೋಗ್ರೆಸ್ ಆಗುತ್ತೆ. ಸೊ ಆವಾಗ ನಾವು ಅವರನ್ನು ಮೆಂಟಲ್ ಆಗಿ ಪ್ರಿಪೇರ್ ಆಗಬೇಕು. ನೋಡಿ, ನಿಮ್ಮದು ಕಿಡ್ನಿ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿದೆ, ಫ್ಯೂಚರಲ್ಲಿ ಮೇ ಬಿ 1 ಇಯರು 2 ಇಯರ್ಸು, ಕೆಲವು ಜನಕ್ಕೆ ಈವನ್ 6 ಮಂತ್ಸಲ್ಲಿನೂ ನಿಮ್ಮದು ಕಿಡ್ನಿ ಕಂಪ್ಲೀಟಾಗಿ ಫೇಲ್ ಆಗ್ಬೋದು. ಆವಾಗ ಡಯಾಲಿಸಿಸ್ ಅಂತ ಒಂದು ನಾವು ಟ್ರೀಟ್ಮೆಂಟ್ ಆಪ್ಷನ್ ಕನ್ಸಿಡರ್ ಮಾಡಬೇಕಂತ ನಾವು ಪೇಷಂಟ್ಗೆ ಹೇಳ್ತೀವಿ.
ರೈಟ್. ಡಯಾಲಿಸಿಸ್ ಅಂದಾಗ ಯಾವ್ಯಾವಾಗ ತಗೋಬೇಕಾಗತ್ತೆ, ಯಾವಾಗ ಸಜೆಸ್ಟ್ ಮಾಡ್ತೀರಿ, ರೆಗ್ಯುಲರ್ ಆಗಿರ್ಬೇಕಾಗತ್ತಾ? ಆ ಡಯಾಲಿಸಿಸ್ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳಿಸ್ಕೊಡ್ಬೋದು.
ಡಯಾಲಿಸಿಸ್ ಅಂದರೆ ಬಾಡಿಯಲ್ಲಿ ರಕ್ತದ ಶುದ್ಧೀಕರಣ ಮಾಡೋದು. ಇದು ಹೇಗೆ ಮಾಡ್ತಾರೆ ಅಂದರೆ, ನಮ್ಮ ಬಾಡಿಯಿಂದ ರಕ್ತನ ಹೊರಗಡೆ ತೆಗೆದು ಮಷಿನ್ ಮೂಲಕ ಪಾಸ್ ಮಾಡಿ ಕ್ಲೀನ್ ಆಗಿರೋ ಬ್ಲಡ್ನ ಬಾಡಿ ಕೊಡುವಂಥದ್ದು. ಡಯಾಲಿಸಿಸಲ್ಲಿ ಎರಡು ಥರದ್ದಿದೆ. ಒಂದು ಹಿಮೋಡಯಾಲಿಸಿಸ್, ನಾನು ಹೇಳಿದೆ ಮೊದಲೇ ಥರ ಹೇಳಿದಾಗ ಬ್ಲಡ್ನ ಬಾಡಿಯಿಂದ ತೆಗೆದ್ಬಿಟ್ಟು ಮಷಿನ್ ಮೂಲಕ ಕ್ಲೀನ್ ಮಾಡಿ ಬಾಡಿ ಕೊಡುವಂಥದ್ದು. ಇನ್ನೊಂದು ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ. ಪೆರಿಟೋನಿಯಲ್ ಡಯಾಲಿಸಿಸ್ ಅಂದರೆ ನಾವು ಹೊಟ್ಟೆಲಿ ಒಂದು ಟ್ಯೂಬ್ ಹಾಕ್ತೀವಿ, ಪ್ಲಾಸ್ಟಿಕ್ ಟ್ಯೂಬ್. ಅದು ಹೊಟ್ಟೆಯಲ್ಲಿ ನಮ್ಮ ಕರಳಿಗೆಲ್ಲ ಮತ್ತು ಹೊಟ್ಟೆಯಲ್ಲಿ ಪೆರಿಟೋನಿಯಂ ಅಂತ ಲೇಯರ್ ಇರುತ್ತೆ. ಆ ಲೇಯರ್ ಮುಖಾಂತರ ಎಕ್ಸ್ಚೇಂಜ್ ಆಗುತ್ತೆ. ನಾವು ಹೊಟ್ಟೆಯಲ್ಲಿ PD fluid ಅಂತ ಹಾಕ್ತೀವಿ, ಅದೊಂದು 4 ತಾಸು ಹೊಟ್ಟೆಯಲ್ಲಿ ಇಟ್ಟಿರ್ತೀವಿ. ಆ 4 ತಾಸಲ್ಲಿ ಬಾಡಿಯಿಂದಿರುವ ತ್ಯಾಜ್ಯ ಪದಾರ್ಥಗಳು ಈ ಫ್ಲೂಯಿಡ್ ಜೊತೆ ಎಕ್ಸ್ಚೇಂಜ್ ಆಗುತ್ತೆ. ಸೊ ಇದನ್ನ ಪೆರಿಟೋನಿಯಲ್ ಡಯಾಲಿಸಿಸ್ ಅಂತ ಹೇಳ್ತೀವಿ. ಡಯಾಲಿಸಿಸ್ ಯಾವಾಗ ಮಾಡಬೇಕು ಅಂತಂದಾಗ, ಯಾವಾಗ ಕಿಡ್ನಿ ತೊಂದರೆ ಅಡ್ವಾನ್ಸ್ ಸ್ಟೇಜ್ ಅಂದರೆ CKD stage 5 ಅಲ್ಲಿ ಯಾವುದೇ ಥರದ ಮೆಡಿಸಿನ್ ಆಗಲಿ, ಆಹಾರ ಅಭ್ಯಾಸ ಆಗಲಿ, ಲೈಫ್ ಸ್ಟೈಲ್ ಚೇಂಜಸ್ ಆಗಲಿ, ಯಾವುದರಿಂದನೂ ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ ಅಂದರೆ ರೋಗಿಗಳಿಗೆ ಏನಾಗುತ್ತೆ, ಸಿಂಪ್ಟಮ್ಸ್ಗಳು ಬರುತ್ತೆ. ವಾಮಿಟಿಂಗ್ ಆಗೋದು, ವಾಮಿಟಿಂಗ್ ಥರ ಸೆನ್ಸೇಷನ್ ಬರೋದು, ಮೂತ್ರ ಕಡಿಮೆ ಆಗೋದು, ಉಪ್ಸ ಬರೋದು ಅಂದರೆ ಉಸಿರಾಟಕ್ಕೆ ತೊಂದರೆ ಆಗೋದು, ಬಾಡಿಯಲ್ಲಿ ಇಚ್ಚಿಂಗ್ ಬರೋದು. ಆಮೇಲೆ ಈ ಥರ ಕಂಡೀಷನ್ಗಳು ಬಂದಾಗ ನಾವು ಡಯಾಲಿಸಿಸ್ನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಕೆಲವೊಂದು ಜನಕ್ಕೆ ಏನಾಗುತ್ತೆ, ಅಕ್ಯೂಟ್ ಕಿಡ್ನಿ ಇಂಜುರಿ ಅಂತ ಇರುತ್ತೆ. ಅಕ್ಯೂಟ್ ಕಿಡ್ನಿ ಇಂಜುರಿ ಅಂದರೆ ಇದು ಒಂಥರ ಕಿಡ್ನಿ ಡ್ಯಾಮೇಜ್ ಆಗಿರೋದು. ಯಾವಾಗ ಅಂತಂದರೆ ನಾವು ಸಡನ್ನಾಗಿ ಕಿಡ್ನಿ ತೊಂದರೆ ಆದಾಗ, ಒಂದು ಕೆಲವೇ ದಿನಗಳಲ್ಲಿ ಕಿಡ್ನಿ ತೊಂದರೆ ಆದಾಗ, ಇನ್ಫೆಕ್ಷನಿಂದ ಆಗಲಿ, ಲೂಸ್ ಮೋಷನ್ ಆಗಲಿ, ವಾಮಿಟಿಂಗ್ ಆಗಲಿ, ಯಾವುದೇ ಥರದ ಈ ಥರದ ತೊಂದರೆಯಿಂದಾಗ ಆದಾಗ ನಾವು ಅಕ್ಯೂಟ್ ಕಿಡ್ನಿ ಇಂಜುರಿ ಅಂತೀವಿ. ಆ ಅಕ್ಯೂಟ್ ಇಂಜುರಿ ಇಂದಾಗ ನಮಗೆ ಕಂಟಿನ್ಯೂಸ್ ಡಯಾಲಿಸಿಸ್ ಬೇಕಾಗಲ್ಲ, ಅಂದರೆ ಲೈಫ್ ಟೈಮ್ ಡಯಾಲಿಸಿಸ್ ಬೇಕಾಗಲ್ಲ. ಅಕ್ಯೂಟ್ ಕಿಡ್ನಿ ಇಂಜುರಿ ರಿಕವರ್ ಆಗೋ ತನಕ ನಾವು ಡಯಾಲಿಸಿಸ್ ಮಾಡ್ತೇವೆ. ಇದು ತಾತ್ಕಾಲಿಕವಾಗಿ. ಇನ್ನೊಂದು ಮೊದಲೇ ಡಾಕ್ಟರ್ ಅರುಣ್ ಕುಮಾರ್ ಹೇಳಿದಂಗೆ CKD stage 5 ಅಂದರೆ ಅಡ್ವಾನ್ಸ್ ಕಿಡ್ನಿ ಡಿಸೀಸ್ ಅಂತ. ಈ ಕಂಡೀಷನ್ನಲ್ಲಿ ನಾವು ರೆಗ್ಯುಲರ್ ಡಯಾಲಿಸಿಸ್ ಮಾಡಬೇಕಾಗುತ್ತೆ. ಎಷ್ಟು ಫ್ರೀಕ್ವೆಂಟ್ ಆಗಿ ಮಾಡಬೇಕು ಅಂತಂದರೆ, ಹಿಮೋಡಯಾಲಿಸಿಸ್ ಅನ್ನೋದು ಅಟ್ಲೀಸ್ಟ್ ನಾವು ವಾರಕ್ಕೆ 2 ಇಲ್ಲ 3 ಸರ್ತಿ ಮಾಡಬೇಕು. ಪ್ರತಿ ಸರ್ತಿನೂ 4 ತಾಸು ಮಾಡಬೇಕು. ಓಕೆ, ಅದ್ರ ಜೊತೆಗೆ ಪೆರಿಟೋನಿಯಲ್ ಡಯಾಲಿಸಿಸ್ ನಾನು ಹೇಳಿದಾಗೆ ಅದು ಮನೆಯಲ್ಲೇ ಮಾಡುವಂಥದ್ದು. ಅದಕ್ಕೆ ನಾವು ಪ್ರತಿ ಸರ್ತಿನೂ ಹಾಸ್ಪಿಟಲ್ಗೆ ಬರಬೇಕು ಅಂತ ಆ ಥರ ನೆಸೆಸಿಟಿ ಏನಿಲ್ಲ. ಫಸ್ಟ್ ಆ ಟ್ಯೂಬ್ ಪ್ಲಾಸ್ಟಿಕ್ ಟ್ಯೂಬ್ನ ಹಾಕ ಆದಮೇಲೆ ಆ ಫ್ಲೂಯಿಡ್ನ ನಾವು ಮನೆಯಲ್ಲೇ ಎಕ್ಸ್ಚೇಂಜ್ ಮಾಡ್ಕೋಬೋದು.
ಹ್ಮ್ ಹ್ಮ್
ಈ ಪೆರಿಟೋನಿಯಲ್ ಡಯಾಲಿಸಿಸ್ನ ಡೈಲಿ ಮಾಡಬೇಕಾಗುತ್ತೆ ನಾವು.
ಹ್ಮ್
Daily 2 to 4 exchanges ಥರ ಅದು ಯಾವ ಪೇಷಂಟು ಅವ್ರ ಕಂಡೀಷನ್ಸ್ ನೋಡಿಕೊಂಡು ನಾವು ಡಿಸೈಡ್ ಮಾಡ್ಬೋದು.
ಓಕೆ, ಈಗ ಹೃದಯ ಮತ್ತೆ ಕಿಡ್ನಿ ಎರಡು ಪೂರಕವಾಗಿ ಕೆಲಸ ಮಾಡೋದ್ರಿಂದ ಕಿಡ್ನಿಗೆ ಏನಾದರೂ ಸಮಸ್ಯೆ ಬಂತು ಅಂದ್ರೆ ಹೃದಯಕ್ಕೆ ಏನಾದರೂ ಸಮಸ್ಯೆ ಮಾಡ್ಬೋದಾ?
ಹೌದು ಮೇಡಮ್. ಕೆಲವು ಟೈಮ್ ಏನಾಗುತ್ತೆ ಅಂದರೆ, ಸಪೋಸ್ ನಿಮ್ಮ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ, ಸೊ ಏನಾಗುತ್ತೆ, ಬಾಡಿಯಲ್ಲಿ ಸ್ವಲ್ಪ ಫ್ಲೂಯಿಡ್ ಅಕ್ಯುಮುಲೇಷನ್ ಜಾಸ್ತಿ ಆಗುತ್ತೆ.
ಓ ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಕಿಡ್ನಿದು ಬೇರೆ ಫಂಕ್ಷನ್ಸು, ಯೂರಿಯಾ ಕ್ರಿಯಾಟಿನ್ನ ಹೊರಗೆ ತಳ್ಳೋದು, ಆ ಫಂಕ್ಷನ್ಸು ಹ್ಯಾಂಪರ್ ಆಗಿರೋದ್ರಿಂದ ಯೂರಿಯಾ ಕ್ರಿಯಾಟಿನ್ ಬಾಡಿಯಲ್ಲಿ ಸ್ವಲ್ಪ ಅಕ್ಯುಮುಲೇಷನ್ ಜಾಸ್ತಿ ಆಗುತ್ತೆ.
ಹ್ಮ್ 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 ಹ್ಮ್
ಇನ್ನೊಂದು ಎಲೆಕ್ಟ್ರೋಲೈಟ್ಸ್, ಸೋಡಿಯಂ ಪೊಟ್ಯಾಷಿಯಮ್ ಎಲ್ಲ ಇಂಪಾರ್ಟೆಂಟ್ ಎಲೆಕ್ಟ್ರೋಲೈಟ್ಸು. ಸೊ ಬಾಡಿ ಕಿಡ್ನಿಯಲ್ಲಿ ಆ ಸೋಡಿಯಂ ಪೊಟ್ಯಾಷಿಯಮನ್ನು ರೆಗ್ಯುಲೇಟ್ ಮಾಡೋ ಫಂಕ್ಷನ್ಸ್ ಇದೆ.
ಹ್ಮ್ ಹ್ಮ್
ಸೊ ಯಾವಾಗ ಕಿಡ್ನಿ ಪ್ರಾಬ್ಲಮ್ ಜಾಸ್ತಿ ಆಗುತ್ತೋ ಆವಾಗ ಪೊಟ್ಯಾಷಿಯಂ ಲೆವೆಲ್ಸ್ ಬಾಡಿಯಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್
ಸೊ ಪೊಟ್ಯಾಷಿಯಂ ಲೆವೆಲ್ಸ್ ಜಾಸ್ತಿ ಆದರೆ ಹಾರ್ಟ್ದು ಕಂಡಕ್ಷನ್ ಅಂತ ಒಂದು ಹೇಳ್ತೀವಿ. ನಿಮ್ಮ ಹೃದಯ ತಗೊಂಡ್ರೆ ಮಿನಿಮಮ್ ಅಟ್ ಒಂದು ನಿಮಿಷಕ್ಕೆ 60 to 100 per minute beats ಆಗಬೇಕು.
ಹ್ಮ್
ಸೊ ಈ ಪೊಟ್ಯಾಷಿಯಂ ಜಾಸ್ತಿ ಆದರೆ ಏನಾಗುತ್ತೆ, 60ಯಿಂದ 50, 40 ಇಲ್ಲಾಂದರೆ ಸಡನ್ ಆಗಿ ಹಾರ್ಟ್ ಸ್ಟಾಪು ಆಗ್ಬೋದು.
ಹ್ಮ್
ಇದನ್ನು ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಅಂತ ಹೇಳ್ತೀವಿ. ಇದು ಬಾಡಿಯಲ್ಲಿ ಪೊಟ್ಯಾಷಿಯಂ ಜಾಸ್ತಿ ಆದರೆ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ಆಗ್ಬೋದು. So it is a life threatening emergency. ಇನ್ನೊಂದು ಏನಂದರೆ, ಬಾಡಿಯಲ್ಲಿ ಇವಾಗ ಕಿಡ್ನಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂದರೆ ಫ್ಲೂಯಿಡ್ ಅಕ್ಯುಮುಲೇಟ್ ಆಗ್ತಾ ಹೋಗ್ತಾ ಇರುತ್ತೆ. ಯಾವಾಗ ಫ್ಲೂಯಿಡ್ ಜಾಸ್ತಿ ಅಕ್ಯುಮುಲೇಟ್ ಆಗುತ್ತೋ ಹಾರ್ಟ್ ಮೇಲೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ. ಸೊ ಹಾರ್ಟಲ್ಲಿ ಸ್ಟ್ರೆಸ್ ಜಾಸ್ತಿ ಆಗ್ತಾ ಆಗ್ತಾ ಸಡನ್ ಆಗಿ ಹಾರ್ಟ್ ಸ್ಟಾಪ್ ಆಗ್ಬೋದು, ಇಲ್ಲಾಂದ್ರೆ ಹಾರ್ಟ್ ಫೇಲಿಯರ್ನು ಆಗ್ಬೋದು. ಕೆಲವು ಜನಗೆ ಇವಾಗ ಯುರೆಮಿಕ್ ಪ್ರಾಡಕ್ಟ್ಸ್ ಅಂತ ಹೇಳ್ತೀವಿ. ಯುರೆಮಿಕ್ ಪ್ರಾಡಕ್ಟ್ಸ್ ಅಕ್ಯುಮುಲೇಟ್ ಆದರೆ ಹಾರ್ಟ್ ಸುತ್ತ ಫ್ಲೂಯಿಡ್ ಅಕ್ಯುಮುಲೇಟ್ ಆಗ್ಬೋದು. ಹಾರ್ಟ್ ಸುತ್ತ ಫ್ಲೂಯಿಡ್ ಅಕ್ಯುಮುಲೇಟ್ ಆದರೆ BP down ಆಗ್ಬೋದು ಆ್ಯಂಡ್ ಸಡನ್ ಕಾರ್ಡಿಯಾಕ್ ಅರೆಸ್ಟ್ ತಿರ್ಗಾ ಆಗೋ ಚಾನ್ಸಸ್ಸು ಇದೆ.
ರೈಟ್. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಕಿಡ್ನಿ ಸಮಸ್ಯೆ ಅಂದ್ರೆ ಏನು, ಅದು ಕಾರಣ ಏನು, ಸೂಕ್ತ ಪರಿಹಾರ ಏನು ಅಂತ ತಿಳಿಸ್ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
Thank you.
So ನೋಡಿದ್ರದ ವೀಕ್ಷಕರೇ, ವಿಶ್ವ ಕಿಡ್ನಿ ದಿನದ ಅಂಗವಾಗಿ ಪ್ರತಿಯೊಬ್ಬರಿಗೂ ಕೂಡ ಕಿಡ್ನಿ ಕುರಿತಂತೆ ಜಾಗೃತಿ ಮೂಡಿಸುವಂತಹ ಸಲುವಾಗಿ ಇವತ್ತು ವೈದ್ಯರು ಹಲವು ವಿಚಾರಗಳನ್ನು ತಿಳಿಸಿಕೊಟ್ಟಿದ್ದಾರೆ. ಜೊತೆಗೆ ನಾವು ತಿಳ್ಕೊಳ್ಬೇಕಾದಂತಹ ವಿಷಯ, ವಿಶ್ವ ಕಿಡ್ನಿ ದಿನದ ಅಂಗವಾಗಿ ನಿಮ್ಮ ಕಿಡ್ನಿಗಳು ಆರೋಗ್ಯವಾಗಿದೆಯಾ ಅನ್ನುವಂಥ ಥೀಮನ್ನು ಇಟ್ಕೊಂಡು ಜಾಗೃತಿಯ ಕಾರ್ಯಕ್ರಮ ಇದಾಗಿತ್ತು. ಸೊ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಇರುತ್ತೆ. ಹಾಗಾಗಿ ಸೂಕ್ತ ರೀತಿಯ ಆರೋಗ್ಯ ಶೈಲಿಯನ್ನು ಅನುಸರಿಸಿಕೊಂಡ್ರೆ ಖಂಡಿತವಾಗ್ಲೂ ಆರೋಗ್ಯಯುತ ಜೀವನವನ್ನು ನಡೆಸಬಹುದು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.